Ladies and gentleman, ನೆಲಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರತಿದಿನದ ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ ಅದರ ಒಳಹೊರಗಿನ ಒಳನೋಟಗಳನ್ನ ನಿಮ್ಮೆದುರು ತೆರೆದಿಡುವ ವಿಶೇಷ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಎಸ್ ವೀಕ್ಷಕರೇ, ಬಳ್ಳಾರಿ ಗಲಾಟೆ ಈಗ ಮತ್ತೊಂದು ಹಂತದ ದೊಡ್ಡ ಮಟ್ಟದ ಯುದ್ಧಕ್ಕೆ ಶುರುವಾಗಿ ನಿಂತಿದೆ. ಈಗಾಗಲೇ ನಾರಾ ಭರತ್ ರೆಡ್ಡಿ ಮತ್ತು ಜನಾರ್ದನ ರೆಡ್ಡಿ ನಡುವೆ ಹುಟ್ಕೊಂಡಿರ್ತಕ್ಕಂಥ ದ್ವೇಷ ರಾಜಕಾರಣ ರಾಜ್ಯಾದ್ಯಂತ ಒಂದು ರೀತಿ ಒಂದು ಬೆಚ್ಚನೆಯ ಒಂದು ಕುತೂಹಲವನ್ನ ಮೂಡಿಸಿರ್ತಕ್ಕಂಥದ್ದು. ಏನಾಗುತ್ತೆ ಬಳ್ಳಾರಿಯಲ್ಲಿ ಅನ್ನುವಂಥದ್ದು. ಒಂದು ಕಡೆ ಈಗ ರಿಪಬ್ಲಿಕ್ ಆಫ್ ಬಳ್ಳಾರಿಯನ್ನ ನಾವು ತೊಡೆದು ಹಾಕಿದ್ದೇವೆ ಅನ್ನುವಂಥ ಒಂದು ಮಾತನ್ನ ಕಾಂಗ್ರೆಸ್ನವರು ಹೇಳ್ತಾ ಇದ್ರೆ, ಮತ್ತೊಮ್ಮೆ ಆ ರೀತಿಯ ರಿಪಬ್ಲಿಕ್ ಆಫ್ ಬಳ್ಳಾರಿಯನ್ನ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಲಿಕ್ಕೆ ನಾವು ಬಿಡಲ್ಲ ಅನ್ನುವಂಥ ಮಾತನ್ನ DCM DK Shivakumar ಅವರೇ ಮುಂದೆ ನಿಂತು ನಾವು ನಾರಾ ಭರತ್ ರೆಡ್ಡಿ ಅವರ ಬೆನ್ನಿಗೆ ನಿಲ್ತೇವೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ರೆ, ಇತ್ತ ಕಡೆ ಹೇಗೆ ಭರತ್ ರೆಡ್ಡಿ ಅವರ ಬೆನ್ನಿಗೆ ಕಾಂಗ್ರೆಸ್ ಪಕ್ಷ ನಿಂತಿದೆಯೋ ಹಾಗೆ ಶ್ರೀರಾಮುಲು ಆಗಿರ್ಲಿ ಅಥವಾ ಜನಾರ್ದನ ರೆಡ್ಡಿ ಆಗಿರ್ಲಿ ಅವರ ಬೆನ್ನಿಗೆ ಈಗ ಬಿಜೆಪಿ ಪಕ್ಷದವರು ಕೂಡ ನಿಂತ್ಕೊಂಡಿರ್ತಕ್ಕಂಥದ್ದು. ರಾಜ್ಯದಿಂದ ಹಿಡಿದು ಕೇಂದ್ರದವರೆಗೂ ಕೂಡ ನಾಯಕರು ಈಗ ಹಿಂದೆ ನಿಂತ್ಕೊಂಡು ಬಿಟ್ಟಿದ್ದಾರೆ. ಈಗಾಗಲೇ ಒಂದು ಏನು ವಿ ಸೋಮಣ್ಣ ಇವತ್ತು ಪತ್ರಿಕಾಗೋಷ್ಠಿಯನ್ನ ನಡೆಸಿ ರಾಜ್ಯ ಸರ್ಕಾರವನ್ನ ತೀವ್ರ ತರಾಟೆಗೆ ತೆಗೆದುಕೊಂಡಿರ್ತಕ್ಕಂಥದ್ದು ಕೇಂದ್ರ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣ. ಅದರ ನಂತರ ಈಗಾಗಲೇ ಶೋಭಾ ಕರಂದ್ಲಾಜೆ ಅವರು ತಮ್ಮ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಈ ಹಿಂದೆ ನಮ್ಮ ವಿಜೇಂದ್ರ, BY Vijendra ಸೇರಿದಂತೆ ರಾಜ್ಯದ ಆರ್ ಅಶೋಕ್ ಸೇರಿದಂತೆ ಅನೇಕ ಬಿಜೆಪಿ ನಾಯಕರು ಈಗ ಇದನ್ನ ಪೊಲಿಟಿಕಲ್ ಇಶ್ಯೂ ಮಾಡ್ಕೊಳ್ಳಿಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿರ್ತಕ್ಕಂಥದ್ದು. ಈಗ ರಾಜ್ಯ ಸರ್ಕಾರ ಇದೆಯಲ್ಲ, ಈಗ ನೋಡಿ ಘಟನೆ ನಡೆದು 4-5 ದಿನಗಳಾಗ್ತಾ ಬರ್ತಾ ಇದ್ರು ಕೂಡ ಬಹುತೇಕ ಒಂದು ದಿಟ್ಟ ಕ್ರಮವನ್ನು ಕೈಗೊಳ್ತಾ ಇಲ್ಲ ಅನ್ನುವಂಥದ್ದು. 3-4 ದಿನಗಳ ಕಾಲ ಅದು ಹೇಳ್ತಾ ಬರ್ತಾ ಇದ್ದದ್ದು, ಯಾರು ಗುಂಡು ಹಾರಿಸಿದ್ದಾರೆ ಅನ್ನುವಂಥದ್ದು ಗೊತ್ತಿಲ್ಲ, ನಾವು ಆ ಕುರಿತಂತೆ ತನಿಖೆಯನ್ನ ನಡೆಸ್ತಿದ್ದೀವಿ, ಬಂಧಿಸ್ತೀವಿ ಅನ್ನುವಂಥದ್ದು. ಆದ್ರೆ ಇವತ್ತು ಮಾತ್ರ ಇಬ್ಬರು ವ್ಯಕ್ತಿಗಳನ್ನ ಬಂಧಿಸಿದ್ದಾರೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಅದು ಏನು ನಾರಾ ಭರತ್ ರೆಡ್ಡಿ ಅವರ ಆಪ್ತ ಆಗಿರ್ತಕ್ಕಂಥ ಸತೀಶ್ ರೆಡ್ಡಿ ಅವರ ಗನ್ಮ್ಯಾನ್ಗಳಾಗಿರ್ತಕ್ಕಂಥ ಅವರನ್ನ ಗುರ್ಚರಣ್ ಸಿಂಗ್ ಮತ್ತು ಬಲ್ಜಿತ್ ಸಿಂಗ್ ಅವರನ್ನ ಬಂಧಿಸಲಾಗಿದೆ. ಯಾಕಂದ್ರೆ ಆ ಗುಂಡುಗಳೇನು ಸಿಡಿದಿದವಲ್ಲ ಅದು ಅವರ ರಿವಾಲ್ವರ್ ಇಂದಲೇ ಸಿಡಿದಿರ್ತಕ್ಕಂಥ ಸಾಧ್ಯತೆ ಇದೆ ಅನ್ನುವಂಥದ್ದು ಈಗ ಹೊರಗಡೆ ಬರ್ತಾ ಇರ್ತಕ್ಕಂಥ ವಿಚಾರ. ಇದಷ್ಟೇ ಅಲ್ಲದೆ ಈಗ ಬಿಜೆಪಿ ಗಟ್ಟಿಯಾಗಿ ಒಂದು ಕೋರಿಕೆಯನ್ನು ಇಟ್ಟುಬಿಟ್ಟಿದೆ. ಏನು ಅಂತಂದ್ರೆ ಇದನ್ನ CBI ತನಿಖೆಗೆ ವಹಿಸಿ ಅಥವಾ ಇದನ್ನ ದೊಡ್ಡ ಮಟ್ಟದಲ್ಲಿ ಮ್ಯಾಜಿಸ್ಟ್ರೇಟ್ ತನಿಖೆಗೆ ವಹಿಸಿ ಅನ್ನುವಂಥ ಒಂದು ಸಿಟ್ಟಿಂಗ್ ಮ್ಯಾಜಿಸ್ಟ್ರೇಟ್ ತನಿಖೆಗೆ ವಹಿಸಿ ಅನ್ನುವಂಥದ್ದು ಕೂಡ ಅವರು ಆಗ್ರಹವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಈಗಾಗಲೇ ಜನಾರ್ದನ್ ರೆಡ್ಡಿ ತನ್ನ ಮೇಲೆ ಒಂದು ಜೀವ ದಾಳಿಯಾಗಿದೆ ಅನ್ನೋ ದೊಡ್ಡ ಮಟ್ಟದ ಮಾನಹಾನಿ ಆಗ್ತಾ ಇದೆ, ಜೀವಹಾನಿ ಆಗ್ತಾ ಇದೆ ಅನ್ನುವಂಥ ಒಂದು ಆರೋಪವನ್ನು ಮಾಡಿರ್ತಕ್ಕಂಥದ್ದು. ಈ ಕುರಿತಂತೆ ಈಗಾಗಲೇ ಅವರು ರಾಜ್ಯದ ಗೃಹ ಮಂತ್ರಿ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಪ್ರಧಾನಮಂತ್ರಿ, ರಾಷ್ಟ್ರಪತಿಗಳಿಗೂ ಕೂಡ ಗಾಲಿ ಜನಾರ್ದನ ರೆಡ್ಡಿ ಪತ್ರವನ್ನು ಬರೆದಿದ್ದಾರೆ. ಇಲ್ಲಿನ ಅರಾಜಕತೆಯನ್ನ ಕಂಟ್ರೋಲ್ ಮಾಡಿ, ಇಲ್ಲಿ ಬೀಡು ಬೀಸಾದ ವರ್ತನೆ ನಡೀತಾ ಇದೆ ಅನ್ನುವಂಥದ್ದು. ಇದಷ್ಟೇ ಅಲ್ಲದೆ ಈಗಾಗಲೇ ಗಾಲಿ ಜನಾರ್ದನ ರೆಡ್ಡಿ, ಬಿ ಶ್ರೀರಾಮುಲು, ಸೋಮಶೇಖರ್ ರೆಡ್ಡಿ ಈ ಎಲ್ಲ ಬಿಜೆಪಿ ನಾಯಕರ ವಿರುದ್ಧ ಅಲ್ಲಿನ ಸ್ಥಳೀಯ ಕಾಂಗ್ರೆಸ್ಸಿಗರು ಈಗ ದೂರನ್ನು ದಾಖಲಿಸಿ FIR ಅನ್ನು ಕೂಡ ಮಾಡಿದ್ದಾರೆ. ಇತ್ತ ಕಡೆ ಇದೇ ಗಾಲಿ ಜನಾರ್ದನ ರೆಡ್ಡಿ ಮತ್ತು ಸೋಮಶೇಖರ್ ರೆಡ್ಡಿ, ಶ್ರೀರಾಮುಲು ಇವರೆಲ್ಲ ಸೇರ್ಕೊಂಡು ಕಾಂಗ್ರೆಸ್ ಶಾಸಕ ನಾರಾ ಭರತ್ ರೆಡ್ಡಿ ವಿರುದ್ಧನೂ ಕೂಡ ಕೇಸನ್ನ ದಾಖಲಿಸಿರ್ತಕ್ಕಂಥದ್ದು ಇನ್ನೂ ಬೆಂಕಿ ಆರಿಲ್ಲ ಮತ್ತು ಇನ್ನಷ್ಟು ಜ್ವಾಲೆಯಲ್ಲಿ ಕುದೀತಾ ಇದೆ ಅನ್ನುವಂಥದ್ದು ಸ್ಪಷ್ಟಗೊಳ್ತಾ ಇದೆ. ಈಗಾಗಲೇ ಗಾಲಿ ಜನಾರ್ದನ್ ರೆಡ್ಡಿ ಭರತ್ ರೆಡ್ಡಿ ವಿರುದ್ಧ ವಾಚಾಮ ಗೋಚರವಾಗಿ ಬೈತಾ ಇರ್ತಕ್ಕಂಥದ್ದು, ಅವರ ವೈಯಕ್ತಿಕ ವಿಚಾರಗಳನ್ನ ಎತ್ತಿಕೊಂಡು ಬೈತಾ ಇರ್ತಕ್ಕಂಥದ್ದು ಒಂದು ಕಡೆ ಆದರೆ, ಈತ ಕಡೆ ನಾರಾ ಭರತ್ ರೆಡ್ಡಿ ಜನಾರ್ದನ್ ರೆಡ್ಡಿ ಅವರನ್ನ ಏಕವಚನದಲ್ಲಿ ವಾಚಾಮ ಗೋಚರವಾಗಿ ಬೈತಾ ಇರ್ತಕ್ಕಂಥದ್ದು ಕೂಡ ಇಲ್ಲಿ ಸ್ಪಷ್ಟಗೊಳ್ತಾ ಇದೆ. ಮಧ್ಯದಲ್ಲಿ ಈ ವಾಲ್ಮೀಕಿ ಪ್ರತಿಮೆ ಅನಾವರಣವು ಕೂಡ ಮುಂದಕ್ಕೆ ಹೋಗಿರ್ತಕ್ಕಂಥದ್ದು ಮತ್ತು ಅದು ಕೂಡ ರಾಜಕೀಕರಣಗೊಳ್ಳುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದಾವೆ ಅಲ್ವಾ? ವೀಕ್ಷಕರೇ, ಪರಿಸ್ಥಿತಿ ಹಿಂಗಿದೆ. ಈ ಹಂತದಲ್ಲಿ ಇಡೀ ಪರಿಸ್ಥಿತಿಯ ಲಾಭವನ್ನು ಪಡ್ಕೊಳ್ಳಿಕ್ಕೆ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಕೂಡ ಇಲ್ಲಿ ತಮ್ಮದೇ ಆಗಿರ್ತಕ್ಕಂಥ ತಂತ್ರ ಮತ್ತು ಪ್ರತಿತಂತ್ರದಲ್ಲಿ ತೊಡಗಿದಾವೆ. ಈ ಹಿನ್ನೆಲೆಯಲ್ಲಿ ಒಂದು ದೊಡ್ಡ ಮಟ್ಟದ ಸ್ಟೇಟ್ಮೆಂಟ್ ಬಿಜೆಪಿಯಿಂದ ಬಂದಿದೆ. ಅದೇನಪ್ಪಾ ಅಂತಂದ್ರೆ, ಹೇಗೆ 2010ರಲ್ಲಿ ಸಿದ್ದರಾಮಯ್ಯನವರು ವಿಪಕ್ಷ ನಾಯಕರಾಗಿದ್ದಾಗ ಬೆಂಗಳೂರಿನಿಂದ ಬಳ್ಳಾರಿಗೆ ಬಳ್ಳಾರಿ ಚಲೋ ಪಾದಯಾತ್ರೆಯನ್ನ ಮಾಡಿದ್ರು. ಸುಮಾರು 320 ಕಿಲೋಮೀಟರ್ಗಳ ಪಾದಯಾತ್ರೆ 10 ದಿನಗಳಲ್ಲಿ ಅವರು ಮಾಡಿದ್ರು. ಆ ತರಹದ ಪಾದಯಾತ್ರೆಯನ್ನ ನಾವು ರಿಪಬ್ಲಿಕ್ ಆಫ್ ಕಾಂಗ್ರೆಸ್ ಅನ್ನುವಂಥದ್ದನ್ನ ವಿರೋಧಿಸಿ ಬಳ್ಳಾರಿಯಿಂದ ಬೆಂಗಳೂರಿಗೆ ಪಾದಯಾತ್ರೆಯನ್ನ ಮಾಡ್ತೀವಿ, ಮಾಡಬೇಕಾಗುತ್ತೆ ಅನ್ನುವಂಥ ಒಂದು ಎಚ್ಚರಿಕೆಯನ್ನ ಬಿ ಶ್ರೀರಾಮುಲು ಮಾಜಿ ಸಚಿವರು ಕೊಟ್ಬಿಟ್ಟಿದ್ದಾರೆ. ಆಯ್ತಾ? ಈಗ ಇವರಿಬ್ಬರ ಜಗಳದಲ್ಲಿ ಈ ಪಾದಯಾತ್ರೆ ವಿಚಾರ ಯಾಕೆ ಬಂತು ಅಂತಂದ್ರೆ, ಅಲ್ಲೇ ಇರ್ತಕ್ಕಂಥದ್ದು ರಾಜಕಾರಣ ಮತ್ತು ಒಳಮರ್ಮ. ಏನಪ್ಪಾ ಅಂತಂದ್ರೆ, ಇಡೀ ಇಶ್ಯೂವನ್ನ ಅದು ರಾಜಕೀಕರಣಗೊಳಿಸ್ಲಿಕ್ಕೆ ಮತ್ತು ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಎತ್ತಿ ಕಟ್ಟಲಿಕ್ಕೆ, ಜನಪರ ಒಂದು ಹೋರಾಟವನ್ನು ಮಾಡಲಿಕ್ಕೆ, ಜನರನ್ನ ಎತ್ತಿ ಕಟ್ಟುವಂತಹ ಎಲ್ಲಾ ಸಾಧ್ಯತೆಗಳು ಈ ಇಶ್ಯೂಗೆ ಇದೆ. ಯಾವಾಗ ಒಂದು ವೇಳೆ ತುಂಬಾ ಸೂಕ್ಷ್ಮವಾಗಿ ಈ ಪ್ರಕರಣವನ್ನ ಗಮನಿಸಿ ಗ್ರಹಿಸಿ ಅದರ ಮೇಲೆ ಸೂಕ್ತ ಕ್ರಮವನ್ನ ರಾಜ್ಯ ಸರ್ಕಾರ ತೆಗೆದುಕೊಳ್ಳಿಲ್ಲ ಅಂತಂದ್ರೆ ಖಂಡಿತ ಇದು ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಮುಳುವಾಗುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇವೆ ಅಲ್ವಾ? ಯಾಕಂದ್ರೆ ಈಗಾಗಲೇ ಇದೇ ಬಳ್ಳಾರಿ ಚಲೋವನ್ನು ಮಾಡಿ ಸಿದ್ದರಾಮಯ್ಯನವರು 2010ರಲ್ಲಿ ಈ ಒಂದು ಪಾದಯಾತ್ರೆ ಮಾಡಿ 2013ರಲ್ಲಿ ಬಿಜೆಪಿ ಸರ್ಕಾರವನ್ನ ಸೋಲಿಸಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ತಂದು ತಾವು ಕೂಡ ಮುಖ್ಯಮಂತ್ರಿ ಆದ್ರು. ಈಗ ಇಲ್ಲಿರ್ತಕ್ಕಂಥ ಪರಿಸ್ಥಿತಿ ಅಂತದ್ದು ಈಗಾಗಲೇ ಕಾಂಗ್ರೆಸ್ ಪಕ್ಷದಲ್ಲಿ ಅಧಿಕಾರ ಹಸ್ತಾಂತರದ ಬಗ್ಗೆ ಜಗಳಗಳು ನಡೀತಾ ಇದೆ, ಕುರ್ಚಿ ಕಿತ್ತಾಟದ ಜಗಳಗಳು ನಡೀತಾ ಇವೆ. 2-3 ಬಣಗಳಾಗಿ ಕಾಂಗ್ರೆಸ್ ಪಕ್ಷ ಒಡೆದು ಹೋಗಿರ್ತಕ್ಕಂಥದ್ದು. ಸ್ವತಃ ಸಿಎಂ ಸಿದ್ದರಾಮಯ್ಯ ಮತ್ತು DCM DK Shivakumar ಅವರ ನಡುವೆನೇ ಹೊಂದಾಣಿಕೆ ಇಲ್ಲದೆ ಇರತಕ್ಕಂಥದ್ದು. ಇದರ ಜೊತೆಗೆ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ನು, ರೀಶಫಲ್ಲು ಅನ್ನುವಂಥ ಕೈ ಬಿಡುವಂತಹ ಸಚಿವರುಗಳು ಬೇಜಾರಾಗುವಂಥದ್ದು, ಯಾರಿಗೆ ಸಚಿವ ಸ್ಥಾನ ಸಿಗೋದಿಲ್ಲ ಅವರು ಬೇಜಾರಾಗಿರುವಂಥದ್ದು, ಇದೆಲ್ಲದರ ಹೊರಗಡೆ ಆಡಳಿತ ವೈಫಲ್ಯ ಇವತ್ತು ಎದ್ದು ಕಾಣ್ತಾ ಇದೆ ರಾಜ್ಯ ಸರ್ಕಾರದಲ್ಲಿ. ಆ ಆಡಳಿತ ವೈಫಲ್ಯದ ವಿರುದ್ಧ ಈಗಾಗಲೇ ಸಾರ್ವಜನಿಕರು ಒಂದು ರೀತಿಯ ಅಸಮಾಧಾನವನ್ನು ವ್ಯಕ್ತಪಡಿಸ್ತಿದ್ದಾರೆ. ಇಡೀ ಈ ಒಂದು ರಾಜ್ಯ ಸರ್ಕಾರದ ವೈಫಲ್ಯಗಳನ್ನ ಒಂದು ಗುರಿ ಮಾಡಿಕೊಂಡು ಅದರ ಎನ್ಕ್ಯಾಶ್ ಮಾಡ್ಕೊಳ್ಳಿಕ್ಕೆ ಒಂದು ವೇಳೆ ಬಿಜೆಪಿ ಒಗ್ಗಟ್ಟಾಗಿ ಎಲ್ಲ ರೀತಿಯಿಂದಲೂ ಬಳ್ಳಾರಿಯಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡ್ತು ಅಂದ್ರೆ ಅದಕ್ಕೆ ಖಂಡಿತ ಜನಬೆಂಬಲ ಸಿಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಇವೆ.
ಹಾಗಾಗಿ ಈ ಹಂತದಲ್ಲಿ ರಾಜ್ಯ ಕಾಂಗ್ರೆಸ್ ಪಕ್ಷ ಎಚ್ಚರಿಕೆಯ ಹೆಜ್ಜೆಯನ್ನು ಇಡಬೇಕಾಗಿದೆ. ಅದು ಯಾವುದೇ ಕಾರಣಕ್ಕೆ ನಾವು ಭರತ್ ರೆಡ್ಡಿಯನ್ನ ನಾವು ರಕ್ಷಿಸ್ತೇವೆ ಅನ್ನೋಂಥ ಓಪನ್ ಸ್ಟೇಟ್ಮೆಂಟ್ ಕೊಡೋದಿದೆಯಲ್ಲ, ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾರಕವಾಗಿರ್ತಕ್ಕಂಥದ್ದು. ತಪ್ಪು ಯಾರೇ ಆಗಿರ್ಲಿ, ಒಂದು ಒಳ್ಳೆ ಒಂದು ದೊಡ್ಡ ಮಟ್ಟದ ತನಿಖೆಗೆ ಆದೇಶ ಮಾಡಿ ತಪ್ಪು ಯಾರೇ ಆಗಿರ್ಲಿ ಅವ್ರ ಮೇಲೆ ಕ್ರಮವನ್ನು ಕೈಗೊಳ್ತೇವೆ ಅನ್ನೋಂಥ ಹೇಳಿಕೆ ಕೊಡೋದು ಹೆಂಗಿರುತ್ತೆ? ನಾವು ನಾರಾ ಭರತ್ ರೆಡ್ಡಿ ಒಂದು ಬೆನ್ನಿಗೆ ನಿಲ್ತೇವೆ, ನಾವು ರಿಪಬ್ಲಿಕ್ ಆಫ್ ಬಳ್ಳಾರಿ ಆಗ್ಲಿಕ್ಕೆ ಮತ್ತೆ ಬಿಡಲ್ಲ ಅನ್ನುವಂಥದ್ದು ಈ ಪಕ್ಷದ ಸಂಘಟನೆ ಅಥವಾ ಪಕ್ಷದ ಹೇಳಿಕೆಗಳನ್ನು ಕೊಡುವಂಥದ್ದು ಅಧಿಕಾರದಲ್ಲಿರುವಂಥವರಿಗೆ ಅದು ಸಾಧು ಅಲ್ಲ, ಅದು ಸರಿಯಲ್ಲ ಅನ್ನುವಂಥದ್ದು. ಅದು ಯಾಕಂದ್ರೆ ಅದು ಉಲ್ಟಾ ಹೊಡೆಯುತ್ತೆ ಅಂತ. ಈಗ ಒಂದು ವೇಳೆ ಬಿಜೆಪಿ ಜೊತೆಗೆ JDSನವರು ಸೇರ್ಕೊಂಡ್ಬಿಟ್ರು ಅಂತಂದ್ರೆ ಈಗಾಗಲೇ ಆಡಳಿತ ವೈಫಲ್ಯದ ವಿರುದ್ಧ ದೊಡ್ಡ ಕೂಗು ಎದ್ದಿದೆ. ಅದಕ್ಕೆ ಈ ವಿಪಕ್ಷಗಳು ಕೂಡ ಉರಿಯೋ ಬೆಂಕಿಗೆ ತುಪ್ಪ ಸುರಿದು ಕಾಂಗ್ರೆಸ್ ತನ್ನ ವರ್ಚಸ್ಸನ್ನು ಕಳೆದುಕೊಳ್ಳುವಂಥದ್ದು, ಮುಂದಿನ ದಿನಗಳಲ್ಲಿ ಬಹುತೇಕ ಅಧಿಕಾರವನ್ನೇ ಕಳೆದುಕೊಳ್ಳುವಂತಹ ಸಾಧ್ಯತೆಗಳು ಇದಾವೆ ಅಲ್ವಾ? ಈ ಬಗ್ಗೆ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿ ಅಥವಾ DCM ಅವರು ಜೊತೆಗೆ ಗೃಹ ಮಂತ್ರಿಗಳು ಕೂಡ ಯೋಚನೆ ಮಾಡಿ ಎಚ್ಚರಿಕೆಯ ಹೆಜ್ಜೆಗಳನ್ನ ಇಡಬೇಕು. ಎಸ್ ವೀಕ್ಷಕರೇ, ಇದ್ರ ಜೊತೆಗೆ ನಾನು ಯಾಕೆ ಈ ಮಾತನ್ನ ಎಚ್ಚರಿಕೆ ಹೆಜ್ಜೆ ಕಾಂಗ್ರೆಸ್ ಸರ್ಕಾರ ಇಡಬೇಕಿದೆ ಅಂತ ಹೇಳ್ತಿದ್ದೀನಿ ಅಂತಂದ್ರೆ, ಈಗಾಗಲೇ ಈಗೇನು ಬೆಳಗಾವಿ ಕಬ್ಬು ಬೆಳೆಗಾರರ ಹೋರಾಟ, ರೈತ ಹೋರಾಟ ಆಗಿತ್ತು, ಅದನ್ನ ಇದೇ ರಾಜ್ಯ ಕಾಂಗ್ರೆಸ್ ಸರ್ಕಾರ ನೆಗ್ಲೆಕ್ಟ್ ಮಾಡಿತ್ತು. ಅದನ್ನ ನೆಗ್ಲೆಕ್ಟ್ ಮಾಡಿದ ನಂತರ ಯಾವ ರೂಪ ಪಡೆದುಕೊಳ್ತ ಹೇಳಿ ದೊಡ್ಡ ಮಟ್ಟದ ಇಡೀ ಉತ್ತರ ಕರ್ನಾಟಕದ ರೈತರ ಪ್ರತಿಭಟನೆಯಾಗಿ ಅದು ತಿರುಗ್ತು. ಕೊನೆಗೆ ರಾಜ್ಯ ಸರ್ಕಾರವೇ ಮಂಡಿಯೂರ್ಬೇಕಾಯ್ತು, ಕಬ್ಬಿಗೆ ಬೆಂಬಲ ಬೆಲೆ ನೀಡಬೇಕಾಗಿ ಬಂತು. ಅಂದ್ರೆ ಇದು ಕಾರಣ ಮೊದಲೇ ಘೋಷಣೆ ಮಾಡಿಬಿಟ್ಟಿದ್ರೆ ಬೆಂಬಲ ಬೆಲೆ ಅಷ್ಟು ದೊಡ್ಡ ಮಟ್ಟದ ರೈತ ವಿರೋಧ ಕಟ್ಕೊಳ್ಳೋದಕ್ಕಿಂತ ಬಚಾವಾಗಬಹುದಾಗಿತ್ತ. ಆದ್ರೆ ಈಗ ಅದೇ ರೀತಿ ಒಂದೆರಡು ಪ್ರಕರಣಗಳನ್ನ ನಿರ್ಲಕ್ಷ್ಯ ವಹಿಸಬಾರದು, ನಮಗೆ ಬಹುಮತ ಇದೆ, ನಾವು ನಮ್ಗೇನು ಮಾಡ್ಕೊಳಕ್ಕಾಗಲ್ಲ ಅನ್ನುವಂಥದ್ದು. ಹೇಗೆ ಅದು ಜನವಿರೋಧಿ ನೀತಿಯಾಗಿ ಜನರ ಒಂದು ಕೂಗು ರಾಜ್ಯ ಸರ್ಕಾರದ ವಿರುದ್ಧ ಅಥವಾ ಆಡಳಿತಗಾರರ ವಿರುದ್ಧ ಎದ್ದೇಳುತ್ತೆ ಅನ್ನುವಂಥ ಈ ಎಕ್ಸ್ಪೆಕ್ಟೇಷನ್ ರಾಜ್ಯ ಸರ್ಕಾರಕ್ಕೆ ಇರಬೇಕು. ಅಲ್ಲದೆ ಇದ್ರ ಜೊತೆಗೆ ಇನ್ನೊಂದು ಎಡವಟ್ಟನ್ನ ರಾಜ್ಯ ಸರ್ಕಾರ ಮಾಡ್ಕೊಂಡಿದೆ. ಅದೇನೋ ಹೇಳ್ತಾರಲ್ರಿ, ಎಮ್ಮೆಗೆ ಬರೆ ಬಂದ್ರೆ, ಎಮ್ಮೆಗೆ ಜ್ವರ ಬಂದ್ರೆ ಎತ್ತಿಗೆ ಬರೆ ಎಳೆದ್ರು ಅಂತೇಳಿ ಹಂಗಾಗ್ಬಿಟ್ಟಿದೆ. ಅಲ್ಲ, ಈಗ ಅಲ್ಲಾಗಿರ್ತಕ್ಕಂಥ ಘಟನೆಗೂ SP ಅವರನ್ನ, ಅಲ್ಲಿರ್ತಕ್ಕಂಥ ಪವನ್ ನೆಜ್ಜೂರ್ ಅನ್ನುವಂಥ SP ಅವರನ್ನ ಒಂದೇ ದಿನದಲ್ಲಿ ಸಸ್ಪೆಂಡ್ ಮಾಡ್ಬಿಟ್ರಲ್ಲ, ಅದರ ನಂತರ ರಾಜ್ಯ ಜನ ಗಮನಿಸಿದ್ದಾರೆ ತಾನೆ. ಅದು ಯಾರೋ ಮಾಡಿದ ತಪ್ಪಿಗೆ ಯಾರಿಗೋ ಶಿಕ್ಷೆ ಅನ್ನುವಂಥದ್ದು. ಅದರ ನಂತರ ಪವನ್ ನೆಜ್ಜೂರ್ ಅವರು ಆತ್ಮಹತ್ಯೆಗೂ ಯತ್ನಿಸಿದ್ರು ಅನ್ನುವಂಥ ಒಂದು ಮಾತು ಮಾಧ್ಯಮಗಳಲ್ಲಿ ಬಂತು ತಾನೆ. ಇದಕ್ಕೆಲ್ಲ ರಾಜ್ಯ ಸರ್ಕಾರವೇ ಕಾರಣ ಅನ್ನುವಂಥದ್ದು ಕೂಡ ಈ ಜನ ಚರ್ಚೆ ಮಾಡ್ತಾರೆ ತಾನೆ. ಅದಲ್ಲದೆ ಎಲ್ಲದಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ ಸರ್ಕಾರದ ಮೇಲೆ ಅಥವಾ ಕಾಂಗ್ರೆಸ್ ಪಕ್ಷದ ಮೇಲೆ ಒಂದು ಆರೋಪ ಇದೆ, ಕಾಂಗ್ರೆಸ್ ಪಕ್ಷದ ನಾಯಕರ ಮೇಲೆ ಒಂದು ಆರೋಪ ಇದೆ. ಏನು IAS officer ಆಗಿರ್ತಕ್ಕಂಥ DK Ravi ಅವರ ಆತ್ಮಹತ್ಯೆಯ ಹಿಂದೆ ಅಥವಾ ಅವರು ಬದುಕನ್ನ ಕೊನೆಗೊಳಿಸ್ಕೊಳ್ಳೋದ್ರ ಹಿಂದೆ ಕೆಲವು ನಾಯಕರ ಕೈವಾಡ ಇದೆ ಅನ್ನುವಂಥದ್ದು. ಅದಲ್ಲದೆ DYSP Ganapati ಅವರ ಆತ್ಮಹತ್ಯೆಯ ಹಿಂದೆನೂ ಕೂಡ ಕಾಂಗ್ರೆಸ್ ಪಕ್ಷದ ಕೆಲವು ನಾಯಕರ ಕೈವಾಡ ಇತ್ತು ಅನ್ನುವಂಥದ್ದು ಅಲ್ವಾ? ಈಗ ಈ SP Pavan Nejjur ಅವರು ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ ಅನ್ನುವಂಥದ್ದು. ಇದೆಲ್ಲ ನೆಗೆಟಿವಿಟಿ ಆಗ್ತಾ ಹೋಗ್ತಾ ಇದೆ ತಾನೆ, ಇದರ ಬಗ್ಗೆ ಅರಿವಿರ್ಬೇಕು ತಾನೆ ಅಲ್ವಾ? ನೆಗ್ಲೆಕ್ಟ್ ಮಾಡಿಕೊಂಡು, ನಿರ್ಲಕ್ಷ್ಯ ಮಾಡಿಕೊಂಡು, ಒಂದು ರೀತಿಯ ಅಹಂಕಾರ ದುರಹಂಕಾರ ಮಾಡ್ಕೊಂಡು ಹೋದ್ರೆ ಖಂಡಿತ ಜನ ಪಾಠ ಕಲಿಸ್ತಾರೆ ಅಲ್ವಾ?
ಎಸ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಎಕ್ಸ್ಪ್ಲೇನರ್. ಹೇಗೆ ಬಳ್ಳಾರಿ ಇಶ್ಯೂವನ್ನ ರಾಜ್ಯ ಸರ್ಕಾರ ನಿಭಾಯಿಸುವಲ್ಲಿ ಎಡವುತ್ತಾ ಇದೆಯಾ ಅನ್ನುವಂಥ ಒಂದು ಪ್ರಶ್ನೆ ಮತ್ತು ಯಾಕೆ ಈ ರೀತಿ ನಿರ್ಲಕ್ಷ್ಯವನ್ನು ಮಾಡ್ತಾ ಇದೆ, ಅದರ ಹಿಂದೆ ಇರತಕ್ಕಂಥ ರಾಜಕಾರಣ, ಒಳಸುಳಿ, ಒಳಮರ್ಮಗಳೇನು ಅನ್ನುವಂಥದ್ದನ್ನು ಇಟ್ಟಿದ್ದೀನಿ. ಏನೇ ಆಗಲಿ, ನಾರಾ ಭರತ್ ರೆಡ್ಡಿಯನ್ನ ರಕ್ಷಿಸುವಂತ ನಿಟ್ಟಿನಲ್ಲಿ, ಅವರ ಬೆನ್ನಿಗೆ ನಿಲ್ಲುವಂತಹ ನಿಟ್ಟಿನಲ್ಲಿ ಇಡೀ ಪಕ್ಷಕ್ಕೆ, ಇಡೀ ಸರ್ಕಾರಕ್ಕೆ ಅದು ದೊಡ್ಡ ಹೊಡೆತ ಕೊಡದಂತೆ ಯೋಚನೆ ಮಾಡಿ ಹೆಜ್ಜೆಗಳನ್ನ ಇಡಬೇಕಿದೆ. ಇಲ್ಲದೇ ಇದ್ರೆ ಜನ ಹೆಂಗೂ ಪಾಠ ಕಲಿಸೇ ಕಲಿಸ್ತಾರೆ. ಯಾಕಂದ್ರೆ ಜನ ವಿರೋಧವನ್ನ ಯಾರೂ ಕೂಡ ತಡೆಯೋಕೆ ಆಗೋದಿಲ್ಲ. ಎಂತೆಂಥ ಸರ್ಕಾರಗಳನ್ನು ಜನ ಬೀಳಿಸ್ಬಿಟ್ಟಿದ್ದಾರೆ. ಆ ಒಂದು ಎಚ್ಚರಿಕೆ ಕಾಂಗ್ರೆಸ್ನವರಿಗೆ ಇರುತ್ತಾ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಸಾಬೀತಾಗಲಿದೆ. ಈ ಮತ್ತೊಂದು ವಿಚಾರದೊಂದಿಗೆ ನಿಮ್ಮ ಮುಂದೆ ನಾನು ಮುಂದಿನ ದಿನಗಳಲ್ಲಿ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನಿಮ್ಮ.